ಸರ್, ತಮ್ಮ ಹೆಸರು?
ಪುಟ್ಟ ಮಾದು.
ಯಾವ ಊರವರು ಸರ್?
ನಾವು ಮಳವಳ್ಳಿಯವರು.
ಹೌದು ಸರ್. ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ.
ಹೌದು, ಅವರೇ ಬರಬೇಕು, ಅವರೇ ಬರಬೇಕು.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕು? ಕಾರಣ ಸರ್?
ಕಾರಣ ಯಾಕೆ ಅಂತಂದರೆ ಇವತ್ತು ಬೆಳವಣಿಗೆ ಚೆನ್ನಾಗದೆ, ನಮ್ಮ ದೇಶಕ್ಕಾಗಿ ಚೆಂದಾಗ ನಡೆಸ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರೇ ಬೇಕು. ಅವರಿದ್ದು ಉತ್ತಮ ಅಂತ ನಾವು ಹೇಳ್ತೀವಿ.
ಈಗ ಅವ್ರಿಗೆ ಕಾಂಪೀಟ್ ಮಾಡೋಂಥ ಕ್ಯಾಂಡಿಡೇಟ್ ಯಾರೂ ಇಲ್ಲ ಸರ್ ಸೆಂಟ್ರಲ್ಲಿ.
ಸೆಂಟ್ರಲ್ನಲ್ಲೇ ಅವ್ರ ಮುಂದೆ ಯಾರು ಅಂಥವ್ರು ಯಾರೂ ಇಲ್ಲ. ಹೇಳ್ಬೇಕು ಅಂದ್ರೆ ಅವರೇ ಇವತ್ತಿಗೆ.
ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬೇರೆ ಈಗ ಏನಾದರೂ ರಾಮ ಮಂದಿರ ಕಟ್ಟಿದ್ದಾರೆ?
ಇಲ್ಲ ಇಲ್ಲ ಇಲ್ಲ, ರಾಮ ಮಂದಿರದ ಪ್ರಶ್ನೆ ಇಲ್ಲ, ಅವ್ರ ಆಡಳಿತನೇ ಮೆಚ್ಕೊಂಡಿರೋದು ಪ್ರತಿಯೊಂದಿಕ್ಕೂ.
ಹ್ಞೂ ಹ್ಞೂ ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ, ಚೆನ್ನಾಗಿ ಮಾಡ್ತಿದ್ದಾರೆ ಸರ್, ಚೆನ್ನಾಗಿ.
ಈಗ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯನವರ ಆಡ ಗ್ಯಾರಂಟಿಗಳೇನಾದ್ರು ರೀಚ್ ಆಗಿಲ್ಲ ಸರ್?
ಅಯ್ಯೋ, ಅವ್ರದ್ದು ಹೆಂಗ್ಸ್ರುಗಳ್ಗೆ ಗ್ಯಾರಂಟಿ ಕೊಟ್ಬಿಟ್ಟವ್ರೆ, ಅದರಿಂದ ಅವ್ರದ್ದು ನಡೀತಾ ಇದೆ.
ಎಲ್ಲ ಎಕ್ಕುಡಿಸ್ತವ್ರೆ.
ಎಲ್ಲ ಎಕ್ಕುಡಿಸ್ತವ್ರೆ. ಮನೇಲಿ ಹೆಂಗ್ಸ್ರುಗಳು ಉಳ್ಕತ್ತಿಲ್ಲ. ಆ ಊರು ಈ ಊರು, ಆ ಟೂರು ಈ ಟೂರು, ಆ ದೇವಸ್ಥಾನ ಈ ದೇವಸ್ಥಾನ ಸುತ್ತವ್ರೆ.
ಅಲ್ಲಿ ಟೂರ್ ಹೊಡಿಕೆ ಮಾಡಿದ್ದಾರೆ ಒಟ್ಟಲ್ಲಿ.
ನಮ್ಮ ಸಿದ್ದರಾಮಯ್ಯನವ್ರು ಏನು ಮಾಡೋದಂದ್ರೆ ಹೆಂಗ್ಸ್ರಿಗೆ ತಿರ್ಗಾಡೋಕ್ಕೆ ಒಂದು ದಾರಿ ಮಾಡಿಕೊಟ್ಟವ್ರೆ. ಇಷ್ಟು ಹೇಳ್ಬೋದು. ಊರು ಮನೇಲಿ ಊರಲ್ಲಿ ಕೆಲಸಗಳು ಕಾರ್ಯಗಳು ಎಲ್ಲ ಏನು ನಡೀತಾ ಎಲ್ಲ ನಿಂತೋಗೋ ಮನೆ ಮಾಡ್ಕೊಳ್ಳಲ್ಲಿ.
ಎಲ್ಲ ನಿಂತೋಗವೆ. ಗದ್ದೆಲಿ ಆಳ್ಗಳಿಲ್ಲ, ಏನಿಲ್ಲ, ಯಾವ ಗದ್ದೆ ಏನ್ ಕೆಲಸ
ಹಾಂ, ಇವತ್ತು ಮಾಡಿರ್ದವರು ಈಗ ನಮ್ಮ ಜೊತೆಲಿ ಹೆಂಗಸರು ಬಂದು ಗೇಯ್ತಿದ್ರು, ಈಗ ಅವರು ಬರ್ತಿಲ್ಲ.
ಹಾಂ,
ಆ ದೇವ್ರಿಗೆ ಹೋಗಿದ್ದು ಬರ್ತೀನಿ, ಈ ದೇವ್ರಿಗೆ ಹೋಗಿದ್ದು ಬರ್ತೀನಿ ಅಂತಾರೆ. ನಾವೇನು ಮಾಡುವಾಗ?
ಅಲ್ಲಿ
ಅದಕ್ಕೋಸ್ಕರ ನಮ್ಮ ಸಿದ್ದರಾಮಯ್ಯನವರು ಕೆಟ್ಟದು ಅಂತ ನಾವು ಹೇಳ್ತಿಲ್ಲ, ಆದರೆ ಅವರು ಈ ಬಸ್ಸೊಂದು ಕೊಡಬಾರ್ದಾಯ್ತು. ಇನ್ನು ಬಾಕಿದವ್ರು ಏನಾರು ಕೊಡಲಿ, ಮಕ್ಳಿಗೆ ಕೊಡಲಿ, ಇನ್ನೊಂದು ಇನ್ನೊಂದು ಕೊಡಲಿ, ಏನಾರ ಮಾಡಲಿ ಏನಾರ ಮಾಡಲಿ, ಆದರೆ ಇದು ಈ ಬಸ್ಸೊಂದೊಂದು ಕೊಡಬಾರ್ದಾಯ್ತು.
ಬೇರೆ ಯಾವ್ದಾರು ಮಾಡಿರ್ಬೋದು, ಬಸ್ಸದೊಂದು ಕೊಡ್ಬಾರ್ದಾಯ್ತು.
ಇದು ವ್ಯವಸ್ಥೆ ಸರಿ ಹೋಗಲಿಲ್ಲ
ಅದೊಂದು ವ್ಯವಸ್ಥೆ ಸರಿಯಿಲ್ಲ. ಈಗ ನಾವು ಸುಮಾರು ದಿನ ಟಿ ವಿಗಳೆಲ್ಲ ನೋಡ್ತೀವಿ, ಹೊಡೆದಾಡ್ತಾರೆ, ಹೆಂಗಸ್ರುಗಳು ಕೆಚ್ಚಾಡ್ತಾರೆ.
ನೋಡ್ತಾನೆ ಇರ್ತೀವಿ ಅಪಾಟಿ ಕೆಚ್ಚಾಟ.
ಮೊನ್ನೆ ಮೊನ್ನೆದೆಲ್ಲೋ ಚಪ್ ಚಪ್ಲಿಲಿ ಹಿಡ್ದಾಡ್ತಿದ್ರು. ನಮ್ಮ ಸಿದ್ದರಾಮಯ್ಯನವ್ರು ಚಪ್ ಚಪ್ಲಿಲಿ ಹಿಡ್ದಾಡುವಂಗೆ ಈ ಥರ ತಂದ್ಬಿಟ್ಟವ್ರೆ ನೋಡಿ. ಈ ಕೆಲಸ ಮಾಡೋರೆ, ಇನ್ನು ಮುಂದೆ ಏನು ಮಾಡೋರು ನೋಡೋಣ. ನಮ್ಮ ಸಿದ್ದರಾಮಣ್ಣ
ಅದರಿಂದ ಸರ್ ನಿಮಗೆ ಬಿ ಜೆ ಪಿ ಬಂದರೆ ಒಳ್ಳೆಯದು.
ಬಿ ಜೆ ಪಿ ಬಂದರೆ ಒಳ್ಳೇದು ಸರ್.
ಬಿ ಜೆ ಪಿ ಬಂದ್ರೆ
ನಮಗೆ ಕೇಂದ್ರದಲ್ಲಿ ಬಿ ಜೆ ಪಿ ಪಕ್ಕಾ ಬರ್ಬೇಕು. ಹ್ಞೂ
ಕೇಂದ್ರದಲ್ಲಿ ಬಂದ್ರೆ ಒಳ್ಳೇದು.
ಹಾಂ.
ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ, ಮಳವಳ್ಳಿಲಿ.
ಯಾವ ಊರು ಸರ್? ಮಳವಳ್ಳಿ. ಸರ್, ಹೇಗೆ ಸರ್ ಈಗ ಇಲ್ಲಿ ಹಾಲಿ ಎಂ ಪಿ ಸುಮಲತಾ ಅವರು
ಸುಮಲತಾ ಅವರು ಬಂದಿರೋದೆಲ್ಲ ಸರಿ, ಎಲ್ಲ ಕೆಲಸಗಳು ಎಲ್ಲ ಮಾಡ್ತಾರೆ.
ಈಗ ಹೇಗಿದೆ ಸರ್?
ಬಟ್ ಇವರು ಇದೊಂದು ಮಾಡಿದ್ರಿಂದ ಭಾರಿ ತೊಂದರೆ, ಲೇಡೀಸ್ಗೆ ಮಾಡಿರೋದೇ ತೊಂದರೆ. ಅದು ಬಸ್ಸು ಸಿಕ್ಕಾಪಟ್ಟೆ ಇದು ಮಾಡಿ ಆ ಥರ ಈಗ ಹೊಡೆದಾಟ ಕೆಚ್ಚಾಟ ಬರೀ ಅವ್ರದ್ದೇ ಸುದ್ದಿ ಆಗದೆ ಹೊರ್ತು ಏನು ಇಲ್ಲಿ ಅದೇ ಗದ್ದೆ ಕೆಲಸ, ಆಳು ಮುಳು ಎಲ್ಲ ಕೊಟ್ಟವು.
ಹ್ಞೂ
ಅದಕ್ಕೆ ಎಲ್ಲ ಈಗ ಗಗನಕ್ಕೆ ಏರ್ತಾವೆ, ಬೇಳೆ ರಾಗಿ ಅಕ್ಕಿ ಎಲ್ಲ ಏರ್ತಾವೆ.
ಕೆಲಸ
ಅಲ್ಲಿ ಫ್ರೀ ಮಾಡ್ತಾವ್ರೆ, ಇಲ್ಲಿ ಹೆಚ್ಕೊತಾವೆ. ಹಂಗಾಗಿದೆ ಅಷ್ಟೇ.
ಅಲ್ಲ, ಕೇಂದ್ರದಲ್ಲಿ ಈಗ ನರೇಂದ್ರ ಮೋದಿ ಅವರ ಆಡಳಿತ ಚೆನ್ನಾಗಿದೆ ಸರ್?
ಚ ಚೆನ್ನಾಗಿದೆ. ಅವ್ರದ್ದೇನು ಅವ್ರದ್ದೇನು ಏನು ಒಂಚೂರು ಪಿನ್ ಪಾಯಿಂಟ್ ಏನೂ ಇಲ್ಲ. ಒಟ್ಟಲ್ಲಿ ಅವರೇ ಬಂದರೆ ಒಳ್ಳೆ ಉತ್ತಮ. ಇಲ್ಲಾಂದ್ರೆ ಇನ್ನೂ ಮಾರಾಕ್ಬಿಡ್ತಾರೆ ಎಲ್ಲ, ಇನ್ನೂ ಹೆಚ್ಚಾಗಿ ಮಾರಾಕ್ಬಿಡ್ತಾರೆ. ನಮಗೆ ಇವಾಗಲೇ ವಿಪರೀತ ಅಪಾಟಿ ಇದು ಮಾಡ್ತಾವ್ರೆ, ಇನ್ನೂ ಅಧ್ವಾನ ಆಗೋಯ್ತದೆ. ಇಷ್ಟೇ ನಾವು ಹೇಳೋದು ಇಷ್ಟೇ.
ಅಲ್ಲ, ಈಗ ಮನಮೋಹನ್ ಸಿಂಗ್ ಅವರು ಆರ್ಥಿಕ ತಜ್ಞರಾಗಿದ್ದರು ಅವರು.
ಮೋದಿ ಅವ್ರಿಗಿಂತ ಅವ್ರ ನಾಲೆಡ್ಜ್ ಇತ್ತು ಅಂತಾರೆ.
ಸಾ ಆದರೂ ಸಾರು ಅವರು ಇನ್ನೊಂದು ಎಲ್ಲ ಹೊಡೆತಗಳು ಇರ್ತವೆ, ಇನ್ನೊಬ್ರು ಅಕ್ಕಪಕ್ಕದವ್ರು ಇದ್ದೇ ಇರ್ತಾರೆ ಅವರು.
ಇದ್ರೂ ಅವರು
ನೀವು ಯಾಕೆ ಮಾಡ್ತೀರಾ ಮಾಡ್ತೀರಾ ಪ್ರೆಷರ್ ಅವ್ರಿಗೂ ಇರ್ತದೆ. ಈ ಥರ ಇವರು ಇದು ಈ ಥರ ಮಾಡಿಬಿಟ್ರೆ ಕಷ್ಟ. ನರೇಂದ್ರ ಮೋದಿ ಅವರು ಮಾಡೋದೇ ಬರೋ ಒಂದು ಒಂದು ಕಾರ್ಯ, ಒಂದು ಕೆಲಸ ಯಾವುದೇ ಮಾಡಲಿ ಯಾವುದೇ ಮಾಡಲಿ ಅವ್ರು ಒಂದು ಕೆಲಸ ಪಕ್ಕ ಇರುತ್ತೆ. ಆದ್ರೆ ಇವ್ರದ್ದು ಏನಿಲ್ಲ, ಇಲ್ಲಿ ಹಿಂಗೆ ಈಟು ಏಟು ಪಾಟು ಎಲ್ಲ ಎಲ್ಲ ನಡೀತಾವೆ, ಸುಮ್ಮನೆ ಪ್ರಯೋಜನ ಇಲ್ಲ. ಮಾಡ್ತಾ ಇರೋದು ಸುಮ್ಮನೆ ಲಾಸ್ ಮಾಡ್ತಾ ಇದ್ದಾರೆ, ಸಖತ್ ಲಾಸ್ ಸರ್. ಈಗ ಪ್ರತಿಯೊಂದು ಮನೇಲಿ ಹೆಂಗ್ಸ್ರು ಹೆಂಗ್ಸ್ರು ಪಾಪ ವಯಸ್ಸಾದವರು ನಡೀಕಾಗ್ದವ್ರೆ, ಬಸ್ ಫ್ರೀ ಅದ ಬಮ್ಮಿ ಮೇ ಹೋಗಮ್ಮ ಊರಿಗೆ ಹೋಗೋಣ ಬಮ್ಮಿ ಅಲ್ಗೋಗಮ್ಮ ಬರ್ನಿ. ಇವತ್ತು ಯಾರು ಮನೆ ತಾವು ಯಾರೂ ಇಲ್ಲ, ಆ ಮಟ್ಟಿಗೆ ತಂದು ಮಾಡ್ಬಿಡೋರು, ಆ ಥರ ಆಗಿದೆ ಅಷ್ಟೆ
ಅಂದ್ರೆ ನೆಕ್ಸ್ಟ್ ಐದು ಟರ್ಮ್ಗೆ ಅವರೇ ಬ ಈಗ ಸರ್ ನರೇಂದ್ರ ಮೋದಿ ಅವ್ರಿಗೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಆದಮೇಲೆ ರಿಟೈರ್ಮೆಂಟ್ ತಗೋಬಿಟ್ರೆ ಏನು ಮಾಡಿ?
ಸರ್.
ಅದು
ಮುಂದೆ ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಮುಂದೆ ಬರೋರು ಯಾವ ರೀತಿ ಆಗ್ತಾರೆ ಇರಲಿ ಅಷ್ಟೇ,
ಅವ್ರು ಇರೋ ಅವ್ರು ಇರೋ ಗಂಟೆ ಅವರೇ ಇರಲಿ. ಮುಂದೆ ಮುಂದಿಲ್ಲ ಮುಂದೆ ಯಾರು ಬರ್ತಾರೆ ಅದನ್ನ ಅವರ ಆಡಳಿತ ಗೊತ್ತಾಗಲ್ಲ.
ಗೊತ್ತಾಗಲ್ಲ ನಮಗೆ. ಮುಂದೆ ನೋಡುವ, ಅದು ಹೇಳೋಕ್ಕಾಗಲ್ಲ.
ಯೋಗಿ ಆದಿತ್ಯನಾಥ್ ಅವರು ಏನಾದ್ರು ಬಂದರೆ?
ಅವರು ಪರವಾಗಿಲ್ಲ, ಸ್ನೇಹ ನಡೀತದೆ ಅವ್ರದ್ದು ಅವ್ರೂ.
ಅವರು ಸೂಪ್ ಸೂಪರು, ಅವ್ರು ಒಂದು ಕೆಲಸ ಮಾಡೋರೆ ಭಯಂಕರ ಚೆನ್ನಾಗಿ ಮಾಡೋರೆ. ಆ ಥರ ಮಾ ಮೋದಿಯವರು ಆ ಥರ ಒಂದು ಎಲ್ಲಿ ಯಾವ್ಯಾವ ಕಡೆ ಜಾಸ್ತಿ ಇರ್ತವೆ ಆ ಕಡೆ ಹಂಗೆ ಮಾಡ್ಬಿಡ್ಬೇಕು. ಹೊಡೆದಾಟಕ್ಕೆ ಹೆಚ್ಚಾಟವ್ರು ಯಾರು ಹೊಡಿದ್ದು ಅವ್ರ ಮನೆ ಗುಡ್ಸೋದು ಕಲ್ಲು ಹೊಡಿತಾರೆ ಮಾಡ್ತಾರೆ, ಚೆನ್ನಾಗಿ ಮಾಡೋರು ಅವರು. ಆ ಥರ ಮಾಡ್ಬೇಕು ಇಲ್ಲಿ. ಆ ಥರ ಮಾಡಿದ್ರೆ ಯಾವನೂ ಇದು ಮಾಡಲ್ಲ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಆ ಥರ ಮಾಡಿ ಮ ಬಂದರೆ ಸರಿ ಅನ್ನಿಸ್ತದೆ, ಅವರು ಪರವಾಗಿಲ್ಲ
ಸೊ ಅದರಿಂದ ಕಾಂಗ್ರೆಸ್ಗಿಂತ ಈಗ ಬಿ ಜೆ ಪಿನಲ್ಲಿ ಲೀಡರ್ಸ್ ಇದ್ದಾರೆ, ನಡ್ಸ್ಕೊಂಡು ಹೋಗೋವಂಥವ್ರು ಅಂತ.
ಅವರೇ ಸರ್. ಆದರೆ ಇಲ್ಲಿ ಇದರಿಂದ ಪ್ರೆಜರಿಂದ ಬಂದಿರ್ತಾರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಕೆಲವರು ಏನಂತಾರೆ ದುಡ್ಡು ಕೊಟ್ಟು ಮಾಡಿಸಿದಾರೆ ಮಟ್ಟಿದ್ದಾರೆ ಅದೆಲ್ಲ. ಅದು ಒಬ್ಬೊಬ್ಬರು ಮಾಡಿ ನೀವು ಮಾಡಿ ಅವರು ಬರಲಿ, ಇವರು ಒಳ್ಳೆಯವರು. ಈಗ ಈಗ ನರೇಂದ್ರ ನಮ್ಮ ರನ್ ಮಳವಳ್ಳಿ ಕ್ಷೇತ್ರ ನರೇಂದ್ರ ಅವರು ಅವ್ರು ಬಂದರು ಕೆಲಸ ಚೆನ್ನಾಗಿ ಮಾಡ್ತಾರೆ, ಅವ್ರು ಮಾಡಲ್ಲ ಅಂತ ಚೆನ್ನಾಗಿ ಮಾಡ್ತಾರೆ ಅವರು. ಬೇರೆ ಯಾವುದೂ ಇದಿಲ್ಲ, ಬಟ್ ಬೇರೆಯವರು ಬಂದರೆ ಮಾತ್ರ ಅಧ್ವಾನ ಆಗೋಯ್ತವ ಎಲ್ಲ ಆ ಥರ
ಈಗ ಜೆ ಡಿ ಎಸ್ ಇಂದ ಮಂಡ್ಯ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸ್ಬೇಕು ಅಂತ ಇದ್ದಾರೆ.
ಸರ್. ಅವ್ರದ್ದು ಯಾವ ರೀತಿ ನಾವು ಹೇಳೋಕ್ಕಾಗಲ್ಲ, ನಮ್ಗೆ ಅಷ್ಟು ಅನುಭವ ಇಲ್ಲ
ಹೇಗೆ? ಅಲ್ಲ, ವೋಟಿಂಗು ಲಾಸ್ಟ್ ಟೈಮ್ಗಿಂತ ಏನಾದ್ರು ಜಾಸ್ತಿ ಆಗುತ್ತಾ?
ಸರ್.
ಈ ಸಾರಿ ಆಗ್ಬೋದು,
ವೋಟಿಂಗ್ ಸರ್ ಹೇಳಕ್ಕೆ
ಹಾಂ
ಈ ಸಾರಿ ಆಗುತ್ತೆ ಅವ್ರಿಗೆ. ಯಾಕೆಂದರೆ ಈಗ ಮೂರು ಬಾರಿ ಅವರು ನಿಂತ್ಕೋತಿರೋದು, ಮೂರು ಬಾರಿನಲ್ಲೂ ಅವರು ಇದಾಗಿಲ್ಲ. ಈ ಬಾರಿ ಆದರೂ ಆಯ್ತದೆ ಅಂತ ನನ್ನ ಇಷ್ಟಕ್ಕೆ.
ಹೇಳೋಕ್ಕಾಗಲ್ಲ ಸರ್, ಬಂದರೂ ಬರ್ಬೋದು.
ಈ ಸಾರಿ ಬಂದರು ಬರ್ತಾರೆ.
ಹಾಂ ಅಲ್ಲ, ಲಾಸ್ಟ್ ಟೈಮು ಫೈಟ್ ಕೊಟ್ಟಿದ್ರು
ಹಾಂ
ಹಾಂ ಹೌದು,
ಫೈಟ್ ಕೊಟ್ಟಿದ್ರು ಚೆನ್ನಾಗಿ. ಆದರೆ ಕೆಲವೊಂದಷ್ಟು ಯಾಕಂದರೆ ಸಾಲಿಡ್ ಓಟ್ಗಳು ಸುಮಲತಾ ಅವ್ರಿಗೆ ಕೊಟ್ಟೋದು.
ಸ್ವಲ್ಪ ಹೌದೌದು, ಅನುಕಂಪದಿಂದ ಹೋದೋ
ಹೌದು.
ಹೌದು ಹೌದು.
ಅವೆಲ್ಲ ಅದು. ಈ ಸಾರಿ ಅವರು ಬರ್ತಾರೆ ಅಂತ ನನ್ನ ಇಷ್ಟಕ್ಕೆ ನಮಗೆ ಗ್ಯಾರಂಟಿ ಇದೆ.
ಹಾಂ
ಯಾಕೆಂದರೆ ನಮ್ಮ ಮಂಡ್ಯದ
ಆದರೂ ಸರ್ ಒಂದು ಮಾತು ಹೇಳ್ತೀನಿ ಕೇಳಿ, ಹೇಳೋಕ್ಕಾಗಲ್ಲ ಇವತ್ತು ಯಾವುದು ಹೇಳೋಕ್ಕಾಗಲ್ಲ.
ಹ್ಞೂ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್.
ಹೆಂಗೆ ಒಂದೊಂದು ನೈಟೇ ಚೇಂಜ್ ಆಗೋಯ್ತಾರೆ, ಒಂದೊಂದು ನೈಟೇ.
ಹಾಂ, ಇಲ್ಲಿ ತನಕ ಏನಿರುತ್ತೋ ಅದು ಒಂದು ದಿನಕ್ಕೆ ಬದಲಾವಣೆ ಆದರೂ ಆಗ್ಬಿಡುತ್ತೆ.
ಅದು ನಾವು ಹೇಳೋಕ್ಕಾಗಲ್ಲ, ಬದಲಾವಣೆ ಆಗೋಯ್ತು. ಲಾಸ್ಟ್ ಲಾಸ್ಟಲ್ಲೇ ಬದಲಾವಣೆ ಚೇಂಜ್ ಆಯ್ತವೆ,
ಈಗ ಐದು ಗ್ಯಾರಂಟಿ ಅವ್ರು ಕೊಟ್ಟರು, ಇಲ್ಲಿ ಬಿ ಜೆ ಪಿನೇ ಇತ್ತು ನಮ್ಮ ಈ ಸೈಡಲ್ಲೆಲ್ಲ ಕರ್ನಾಟಕದಲ್ಲಿ.
ಹ್ಞೂ
ಯಾವಾಗ ಐದು ಗ್ಯಾರಂಟಿ ಕೊಟ್ಟರು ಬದಲಾವಣೆ ಆಯ್ತು. ಆ ರೀತಿ ಆಯ್ತಾರೆ ಜನ, ಹೇಳಿಕ್ಕಾಗೋಲ್ಲ.
ಚೇಂಜ್ ಆಗೋಯ್ತು.
ನೋಡ್ರಿ, ನಮಸ್ಕಾರ.
ಏನು
ಎಲೆಕ್ಷನ್ ನಡಿ, ತಮ್ಮ ಹೆಸರೇನು?
ಚೆನ್ನವಾಡ ಅಂತ.
ಯಾವ ಊರವರು?
ಇದೇ ಊರು
ಇವರು ಯಾವ ಊರು?
ಹುಳಿಗೆ ದೊಡ್ಡಿ.
ಇದು ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ ಅಲ್ವಾ?
ಹಾಂ
ಈಗ ಮೇನಲ್ಲಿ ಎಲೆಕ್ಷನ್ ಇದೆ, ಇನ್ನೆರಡು ಮೂರು ತಿಂಗಳ ಎಲೆಕ್ಷನು, ಎಂ ಪಿ ಎಲೆಕ್ಷನು.
ಹಾಂ ಹಾಂ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ.
ಹಾಂ
ಅವ್ರ ಆಡಳಿತ ಮೆಚ್ಕೊಂಡಿದ್ದಾರೆ ನರೇಂದ್ರ ಮೋದಿ ಅವರು.
ಹಾಂ ಹ್ಞೂ
ಅವ್ರ ಆಡಳಿತ ಚೆನ್ನಾಗಿದೆಯಾ? ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಆಡಳಿತ ಅಂದ್ರೆ ಯಾರೇ ಅವರು ಈಗ ಕು ಅವರೆಲ್ಲ ಅವರಾ?
ಹಾಂ, ನರೇಂದ್ರ ಮೋದಿ ಮೋದಿ ಮೋದಿ
ಹಾಂ, ಮೋದಿ ಮಾ ಈಗ ಸುಮಾರು ಮಾಡ್ತಾವನೆ ಅವನೇ, ಬರ್ಗೋಡು ಅವನೇ.
ಅವರೇ.
ಅವನು ಈಗ ಎಲ್ಕನ್ನೇ ಹೆಲ್ಪ್ ಮಾಡ್ತಾವನೆ ಬರ್ಗೋಡು ಅವನೇ.
ಬದಲಾವಣೆ ಏನು ಬೇಡ ಅಂತೀರಾ?
ಹಾಂ, ಬದಲಾವಣೆ ಬೇಡ.
ಈ ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಅವರು ಪ್ರಧಾನಮಂತ್ರಿ ಆದ್ರೆ
ಏ ಅವು ಯಾವ್ರು ಯಾವರು ನೆನ್ನೆ ಮೊನ್ನೆಯವರು ಮೂಲಗಳು ಈಗ ಬಂದರೆ ಇವನೇ ಬರಬೇಕು.
ಮೋದಿ ಅವರೇ ಇರಬೇಕು.
ಹಾಂ,
ಬೇರೆ ಯಾರು ಈಗ ರಾಹುಲ್ ಗಾಂಧಿ ಅವ್ರು ಯಾರು ಬೇಡ ಅಂತ.
ಏ ಅವರೆಲ್ಲ ನೆನ್ನೆ ಮೊನ್ನೆಯವರು ಎದ್ಬಿಡ್ತವೆ.
ಹಾಂ
ಈಗ ಎರಡು ಮೂರು ವರ್ಷದಿಂದ ಅವನೇ ನೋಡ್ತಾ ಇರವ, ಅವನೇ ಬರಬೇಕು.
ಹ್ಞೂ
ಈಗ ಜನಗಳ್ಗೆ ದುಡ್ಡು ಹಾಕ್ತವನೆ, ಐವತ್ತು ಐವತ್ತೈದು ಐನೂರು ರೂಪಾಯಿ ಇನ್ನೂರು ರೂಪಾಯಿ ಅವೆಲ್ಲ ಕೊಡ್ತಾವನೆ ಅವ್ರಿಗೆ.
ಈಗ ಅಕ್ಕಿ ಬೇರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಬಿಡ್ತಾವ್ರಲ್ಲ.
ಹಾಂ, ಅಕ್ಕಿ ಅವನೇ ಕೊಡ್ತಾರಮ್ಮ, ಇವ್ನು ಕೊಡ್ತಾಯಿಲ್ಲ ಈಗ.
ಅಲ್ಲ, ಈಗ ಇಪ್ಪತ್ತೊಂಬತ್ತು ರೂಪಾಯಿಗೆ ಬಿಡ್ತಾವ್ರೆ ಒಂದು ಕೆ ಜಿ ಅಕ್ಕಿ.
ಹಾಂ ಹಾಂ
ಒಂದು ಕೆ ಜಿ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ, ಗೋಧಿ ಹಿಟ್ಟು ಇಪ್ಪತ್ತೇಳು ರೂಪಾಯಿ.
ಹಾಂ,
ಬೆ
ಅಕ್ಕಿ ದುಡ್ಡು ಫ್ರೀ ಕೊಡ್ತಾಯಿರ್ದವ ಐದು ಕೆ ಜಿ ಈಗ ನಾ ಮೋದಿ.
ಹ್ಞೂ
ಆಮೇಲೆ ಒಂದು ಎಷ್ಟೋ ಸಾವಿರ ದುಡ್ಡು ಕೊಟ್ರಂತ ಮೂರು ತಿಂಗ್ಳಿಗೆ ಎರಡು ತಿಂಗ್ಳಿಗೆ.
ಹಾಂ, ಮೂರು ಮೂರು ತಿಂಗ್ಳಿಗ ಜಮೀನ್ದು ಅದು ಖಾತೆ ಇರೋರು ಕೊಡ್ತಾರೆ.
ಹಾಂ ಹಾಂ,
ಹಾಂ.
ಯಾವನೇ ಬರ್ಬೇಕಾಯೋ ಬಾಕಿಯವ್ರು ಯಾರು ನಾವು ಇರಲ್ಲ.